ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ವಕೀಲರ ಸಂಘ, ಅಖಿಲ ಭಾರತ ವಕೀಲರ ಒಕ್ಕೂಟ, ಮುರಾರಿ ಮೌನಿರವರ ಅಭಿಮಾನಿಗಳ ಬಳಗ ಸಂಯುಕ್ತ ಆಶ್ರಯದಲ್ಲಿ ಐವತ್ನಾಲ್ಕು ವರ್ಷಗಳ ಸುದೀರ್ಘ ವಕೀಲ ವೃತ್ತಿ ಪೂರೈಸಿದ ಅಂಗವಾಗಿ ನಿವೃತ್ತ ನ್ಯಾಯಮೂರ್ತಿಗಳಾದ ಕೆಎಂ ಮುರಾರಿ ಮೌನಿರವರಿಗೆ ಅಭಿನಂದನಾ ಸಮಾರಂಭ ಹಾಗೂ ಯುವ ವಕೀಲರ ಮುಂದಿರುವ ಸವಾಲುಗಳ ಬಗ್ಗೆ ವಿಚಾರ ಸಂಕಿರಣವನ್ನು ಕೋಲಾರ ನಗರದ ವಕೀಲರ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟ್ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ರವರು ಯುವ ವಕೀಲರ ಮುಂದೆ ಇರುವ ಸವಾಲುಗಳ ಬಗ್ಗೆ ಅತ್ಯುತ್ತಮ ವಿಚಾರಗಳನ್ನು ಮಂಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರುಗಳಾದ ಜಿ ಎ ಮಂಜುನಾಥ್, ಕೌಟುಂಬಿಕ ನ್ಯಾಯಾಲಯ ನ್ಯಾಯಾಧೀಶರಾದ ಟಿ ಪಿ ರಾಮಲಿಂಗೇಗೌಡ, ನ್ಯಾಯಾಧೀಶರುಗಳಾದ B S Jayashree, K P Divya, K B Prasad, R Natesh, Prabhu Neelachari Badigar, Rehana Sultana, Lakshmi M V, P Madan, G Harsha ಹಾಗೂ ವಕೀಲರ ಸಂಘದ ಅಧ್ಯಕ್ಷರಾದ ಎಲ್ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿಗಳಾದ ಕೆ ವಿ ಆದರ್ಶ, ಉಪ ಪ್ರಧಾನ ಕಾನೂನು ಅಧೀಕ್ಷಕರಾದ ಎಸ್ ಸತೀಶ್, ವಕೀಲರ ಸಂಘದ ಉಪಾಧ್ಯಕ್ಷರಾದ ಸುಬ್ರಹ್ಮಣಿ ಮುಂತಾದವರು ಹಾಜರಿದ್ದರು.
ದಿನೇ ದಿನೇ ಪ್ರತಿಯೊಂದು ಕ್ಷೇತ್ರ ವ್ಯಾಪಾರೀಕರಣ ಆಗ್ತಾ ಇದೆ. It is not legal services, it is legal service industry today in legal legal profession. ಇಲ್ಲಿ ಲಾಭ ನಷ್ಟನೇ ಪ್ರಧಾನವಾಗಿದೆ. ಸ್ನೇಹಿತರೆ, ದಯವಿಟ್ಟು, the days to come are very hard. ಎಲ್ಲ ಕ್ಷೇತ್ರಗಳಲ್ಲೂ ಇವತ್ತು ಸ್ಪೆಷಲೈಸೇಷನ್ ಕೇಳ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಮೆಡಿಕಲ್ ಫೀಲ್ಡ್ ನಲ್ಲಿ ಸ್ಪೆಷಲೈಸೇಷನ್ ಬಂತು. ಈಗಾಗಲೇ ಬ್ಯಾಂಗ್ಳೂರ್ ಅಂತ ಶಹರ್ನಲ್ಲಿ ಲೀಗಲ್ ಪ್ರೊಫೆಷನ್ ನಲ್ಲಿ ಸ್ಪೆಷಲೈಸೇಷನ್ ಬಂದಿದೆ. ಸ್ವಲ್ಪ ಮಟ್ಟಿಗೆ ಡಿಸ್ಟ್ರಿಕ್ಟ್ ಅಂಡ್ ತಾಲೂಕಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಬಂದಿದೆ. ಇನ್ನು ಮುಂದಕ್ಕೆ every clients demands a specialization lawyer. ಆದ್ರೆ ನೀವು ಒಬ್ಬೊಬ್ಬರು ಒಂದು ಸಣ್ಣ ಸಬ್ಜೆಕ್ಟ್ ಅನ್ನು ಎತ್ಕೊಂಡು ಸ್ಪೆಷಲೈಸ್ ಮಾಡ್ಕೊಂಡ್ರೆ you can lead a dignified life. You can't be specialise in all subject. Consumer law ಒಂದು ತಕೊಳ್ಳಿ, ರೆವೆನ್ಯೂ ಲಾ ಒಂದು ತಕೊಳ್ಳಿ, ಕೋಆಪರೇಟಿವ್ ಲಾ ಒಂದು ತಕೊಳ್ಳಿ, ಕ್ರಿಮಿನಲ್ ಲಾ ಒಂದು ತಕೊಳ್ಳಿ. ಕ್ರಿಮಿನಲ್ ಲಾನಲ್ಲಿ ಹತ್ತಾರು ಬ್ರಾಂಚಸ್, ಸಿವಿಲ್ ಲಾನಲ್ಲಿ ಹತ್ತಾರು ಬ್ರಾಂಚಸ್. ಆ ಒಂದೊಂದು ಏರಿಯಾದಲ್ಲಿ ನಾವೊಂದು ಸ್ಪೆಷಲೈಸೇಷನ್ ಮಾಡಿಕೊಂಡ್ರೆ ಆ ಜಿಲ್ಲೆಯ, ಆ ತಾಲೂಕಿನ ಎಲ್ಲ ಆ ಆ ಕಕ್ಷಿದಾರ ನಿಮ್ಮ ಹತ್ರ ಬರ್ತದೆ. In they in the days to come there will be more demand for specialization, and if you are not one among them, then there will be no use. ಹಾಗಾಗಿ ಟೆಕ್ನಾಲಜಿಯನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಸ್ಪೆಷಲೈಸೇಷನ್ನ ಸಬ್ಜೆಕ್ಟನ್ನು ಮಾಡಿಕೊಳ್ಳಿ, ನೈತಿಕತೆಯನ್ನು ಕಟ್ಕೊಳ್ಳಿ. ಈ ಬೇರೆ ನಾನು ಹೇಳಿದಂಥ ಎಲ್ಲ ಆಯಾಮಗಳಲ್ಲಿ ನೀವು ಸ್ವಲ್ಪ ಗಮನ ಹರಿಸಿದ್ರೆ ಇಲ್ಲಿ ಎಲ್ಲರೂ ಕೂಡ ಗೌರವವಾಗಿ, ನೆಮ್ಮದಿಯಿಂದ, ತೃಪ್ತಿಯಿಂದ ಜೀವನ ನಡೆಸೋದಕ್ಕೆ ಸಾಧ್ಯ ಇದೆ ಅನ್ನೋದು ನನ್ನ. As a law student, as a lawyer, as a law teacher, as a judge, as a designated senior counsel in the Supreme Court, even after that as an arbitrator, my friends, I enjoyed every bit of my judicial family.
Even now I am enjoying. I wish every one of you a good success, a good career, but work hard, maintain morality, update your technology. Thank you, thank you very much.
ಇಂಥ ಕಾರ್ಯಕ್ರಮಗಳು ನಿಜವಾಗ್ಲೂ ನಮ್ಮ ಸಂಘದಲ್ಲಿ ಕಾಣಿಸ್ಕೊಳ್ಬೇಕು. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಕೇಂದ್ರ ಬಿಂದು ಆದಂತಹ ಮುರಾರಿ ಮೌನಿ ರವರು ಮಾತಾಡುವಾಗ ಅವರಲ್ಲಿದ್ದಂತಹ ಒಂದು ಪ್ರಾಮಾಣಿಕತೆ, ಪಾರದರ್ಶಕತೆ ಮತ್ತು ನಡೆದು ಬಂದ ದಾರಿ ಇವೆಲ್ಲ ತಾವು ಗಮನಿಸಿದಾಗ ನಮಗೆ ನಮ್ಮ ಸಂಘದ ಎಲ್ಲಾ ಸದಸ್ಯರುಗಳಿಗೂ ಒಂದು ಸ್ಫೂರ್ತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಒಂದು ನಡೆ ನಮ್ಮಲ್ಲೂ ಕೂಡ ನಡೆದು ಬರಲಿ, ಅದು ಕೂಡ ಅವರ ಭವಿಷ್ಯದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಮೂಲಕ ನಾನು ತಮ್ಮೆಲ್ರಿಗೂ ಹಾರೈಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ ಸಾಹೇಬರು ಕೂಡ ಎಂತೆಂತ ಒಂದು ನುಡಿಮುತ್ತುಗಳನ್ನ ತಮ್ಮ ಮುಂದೆ ಹಾಡಿದ್ದಾರೆ, ಮಾತಾಡಿದ್ದಾರೆ. ಲೀಗಲ್ ಫ್ರೆಟರ್ನಿಟಿಗೆ, ಈ ನ್ಯಾಯಾಂಗದಲ್ಲಿ ಕೆಲಸ ಮಾಡುವಂತಹ ನಮ್ಮೆಲ್ಲರಿಗೂ ಕೂಡ ಒಂದು ಆದರ್ಶ ಪ್ರಾಯವಾದಂತಹ ಮಾತುಗಳನ್ನಾಡಿದ್ದಾರೆ. ನಿಜವಾಗ್ಲೂ ಅದು ನಮ್ಮ ವೃತ್ತಿಯಲ್ಲಿ, ನಮ್ಮ ಕಾರ್ಯಕಲಾಪಗಳಲ್ಲಿ ಅವುಗಳನ್ನೆಲ್ಲ ಅಳವಡಿಸ್ಕೊಳ್ಬೇಕು. ಮನುಷ್ಯ ಯಾವತ್ತೂ ಕೂಡ ಬೇರೆ ಬೇರೆ ಯೋಚನೆಗಳಲ್ಲಿ ಇರ್ತಾನೆ, ಆದ್ರೆ ನಮ್ಮ ವೃತ್ತಿಯಲ್ಲೂ ಕೂಡ ಒಂದು ಪ್ರಾಮಾಣಿಕತೆ ಬೇಕು, ಒಂದು ಪಾರದರ್ಶಕತೆ ಇರಬೇಕು. ಅಂತ ಸಂದರ್ಭದಲ್ಲೇನೆ ಎಲ್ಲರೂ ಕೂಡ ಭವಿಷ್ಯದಲ್ಲಿ ಒಳ್ಳೆ ಒಂದು ಮೇರು ಆಗೋದಕ್ಕೆ ಸಾಧ್ಯ ಅನ್ನೋದನ್ನ ಈಗಾಗಲೇ ಆ ಈ ಇಬ್ಬರ ಒಂದು ಮೇರು ನುಡಿಗಳಲ್ಲಿ ನಮಗೆ ಕಂಡು ಬಂದಿದೆ. ನಿಜವಾಗಲೂ ಬಹಳ ಸಂತೋಷ ಆಗಿದೆ. ಅದು ತಮ್ಮೆಲ್ಲರ ಸ್ಫೂರ್ತಿ ಇರ್ಲಿ ಅಂತ ನಮ್ಮ ಸಂಘದ ಎಲ್ಲಾ ಸದಸ್ಯರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ.